ಆತ್ಮೀಯ ಸ್ನೇಹಿತರೆ, welcome to Chaithanya Career Academy YouTube channel. ಈ ವರ್ಷದ ಕೆಸೆಟ್ ಪರೀಕ್ಷೆಯನ್ನ ಬರೆದು ಈಗಾಗಲೇ ಕೆಸೆಟ್ ಪರೀಕ್ಷೆಯ ತಾತ್ಕಾಲಿಕ ಕೀ ಉತ್ತರಗಳನ್ನ, ಟೆಂಟೇಟಿವ್ ಕೀ ಆನ್ಸರ್ಗಳನ್ನ ನೀವು ಆಲ್ರೆಡಿ ನೋಡಿರ್ತೀರಾ. ಸೊ ನೀವೆಷ್ಟು ಅಂಕಗಳನ್ನ ಗಳಿಸಿದ್ದೀರಾ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಸಣ್ಣದಾದಂತಹ ಒಂದು ಐಡಿಯಾ ಬಂದಿರುತ್ತೆ. ಸೊ ಇದರ ಅಧಿಕೃತ ಕೀ ಉತ್ತರಗಳು ಸೊ ಕೆಇಎ ಈ ವಾರ ಅಥವಾ ಮುಂದಿನ ವಾರ ರಿಲೀಸ್ ಮಾಡ್ಬೋದು. ಸೊ ಅದಾದ ನಂತರ ನಿಮಗೆ ಸ್ಪಷ್ಟವಾದಂತಹ ಅಂಕಗಳು, ಎಷ್ಟು ಅಂಕಗಳನ್ನು ಗಳಿಸಿದಿರಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಕೆಸೆಟ್ ಪರೀಕ್ಷೆಯ ನೀವು ಕಟ್ ಆಫ್ ಅನ್ನ ಯಾವ ತರ ನಿರ್ಧಾರ ಮಾಡಲಾಗ್ತದೆ ಅನ್ನೋದ್ರ ಬಗ್ಗೆ ಆಲ್ಮೋಸ್ಟ್ ಎಲ್ಲ ಅಭ್ಯರ್ಥಿಗಳಿಗೆ ಕೂಡ ಗೊತ್ತಿದೆ. ಆದ್ರೂ ಕೂಡ ಒಂದಷ್ಟು ಸಣ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದ ಮುಖಾಂತರ ಹೇಳ್ತಿದ್ದೇನೆ. ನೋಡಿ, ಕೆಸೆಟ್ ಪರೀಕ್ಷೆಗೆ UGC net ಪರೀಕ್ಷೆಗೆ ಯಾವ ಮಾನದಂಡವನ್ನ ಫಾಲೋ ಮಾಡಲಾಗ್ತದೋ, ಅನುಸರಣೆಯನ್ನ ಮಾಡಲಾಗ್ತದೋ, ಅದೇ ಮಾನದಂಡವನ್ನ ಕೂಡ ಇಲ್ಲಿ ಫಾಲೋ ಮಾಡಲಾಗ್ತದೆ ಅನ್ನೋದನ್ನ ಕೆಸೆಟ್ ನ ನೋಟಿಫಿಕೇಶನ್ ಅಲ್ಲಿ ಕ್ಲಿಯರ್ ಆಗಿ ಹೇಳಲಾಗಿದೆ. ಕೆಸೆಟ್ ನೋಟಿಫಿಕೇಶನ್ ನ ಕೊನೆಯ ಭಾಗದಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಕೆಸೆಟ್ ಪರೀಕ್ಷೆಯ ಫಲಿತಾಂಶ ಪ್ರಕಟಣೆಯ ವಿಧಾನ ಅನ್ನುವಂಥದ್ದನ್ನ ನೀವು ನೋಡಬಹುದು. Qualifying criteria for UGC NET to be implemented for KSET as per UGC guidelines. ಅಭ್ಯರ್ಥಿಗಳು ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಹಾಗೂ ಫಲಿತಾಂಶ ಪ್ರಕಟಣೆಯ ನಿಯಮ ಮತ್ತು ಹಂತಗಳನ್ನು ಈ ಕೆಳಗಡೆ ನೀಡಲಾಗಿದೆ. ನೋಡಿ, ನೀವು ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈಯನ್ನ ಗಳಿಸಬೇಕಿದ್ರೆ ನಿಮಗೆ ಎರಡು ಪೇಪರ್ಗಳು ಇರ್ತವೆ. ಒಟ್ಟು 41 ಸಬ್ಜೆಕ್ಟ್ಗಳು ಇದೆ. ನಿಮಗೆ ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 1 ಎಲ್ಲರಿಗೂ ಕೂಡ ಕಾಮನ್ ಇರುವಂಥದ್ದು. ಪೇಪರ್ 2 ನಿಮ್ಮ ಸ್ಪೆಸಿಫಿಕ್ ಪೇಪರ್, ನೀವು PGಯಲ್ಲಿ ಸ್ಟಡಿ ಮಾಡಿದಂತಹ ಸಬ್ಜೆಕ್ಟ್ ಅಲ್ಲಿ ನೀವು ಬರಿಬೇಕು, ಬರೆದಿದ್ದೀರಿ. ಸೊ ಈಗ ಇಲ್ಲಿ ನಿಮ್ಮನ್ನ ಎಲಿಜಿಬಿಲಿಟಿಗೆ ಕನ್ಸಿಡರ್ ಮಾಡಬೇಕಿದ್ರೆ, ಇದು ಜನರಲ್ ಮೆರಿಟ್ ಕೆಟಗರಿಗೆ ಆಗಿದ್ರೆ ನೀವು ಪ್ರತಿ ಪೇಪರಲ್ಲಿ ಕೂಡ, ಎರಡೂ ಪೇಪರಲ್ಲಿ ಕೂಡ ಎಗ್ರಿಗೇಟ್ 40%, 40% ಅಂಕಗಳನ್ನು ಗಳಿಸಿರಬೇಕು. 40% ಅಂಕಗಳನ್ನು ಗಳಿಸಿದ್ರೆ ಮಾತ್ರ ನಿಮ್ಮನ್ನ ಎಲಿಜಿಬಿಲಿಟಿಗೆ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ಜನರಲ್ ಪೇಪರಲ್ಲಿ ನೀವು ಅಟ್ಲೀಸ್ಟ್ 20 ಕ್ವಶನ್ಸ್ಗಳನ್ನ, 20 ಕ್ವಶನ್ಸ್ಗಳನ್ನ ಕರೆಕ್ಟಾಗಿ ಅಟೆಂಡ್ ಮಾಡಿರಬೇಕು. ಸೊ ಹಾಗೇನೆ ನಿಮ್ಮ ಇನ್ನೊಂದು ಪೇಪರ್, ಸ್ಪೆಸಿಫಿಕ್ ಪೇಪರ್ ಸಬ್ಜೆಕ್ಟ್, ಅದರಲ್ಲಿ ಕೂಡ ಅಟ್ಲೀಸ್ಟ್ 40% ಮಾರ್ಕನ್ನು ನೀವು ಗಳಿಸಿರಬೇಕು. ಸೊ ಈ ಥರ ಇದ್ರೆ ಮಾತ್ರ ನಿಮ್ಮನ್ನ ಎಲಿಜಿಬಿಲಿಟಿಗೆ ಕನ್ಸಿಡರ್ ಮಾಡ್ತಾರೆ. ಸೊ ಅದೇ ಥರ SC ST ಹಾಗೆಯೇ OBC, PWD, transgender ಕ್ಯಾಂಡಿಡೇಟ್ಸ್ಗಳಿಗೆ 35% each ಪೇಪರಲ್ಲಿ, ಎರಡು ಪೇಪರಲ್ಲಿ ಕೂಡ ಎಗ್ರಿಗೇಟ್ 35% ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇಷ್ಟು ಅಂಕಗಳನ್ನು ಗಳಿಸಿದ್ರೆ ಮಾತ್ರ ನೀವು ಆ ಎಲಿಜಿಬಿಲಿಟಿಯ ಲಿಸ್ಟ್ಗೆ ನೀವು ಬರಲಿಕ್ಕೆ ಅರ್ಹರು. ಸೊ ಇಷ್ಟು ಮಿನಿಮಮ್ ಇರಲೇಬೇಕು. ಸೊ ಇನ್ ಕೇಸ್ ನೀವು ನಿಮ್ಮ PG subject ಪೇಪರಲ್ಲಿ ಸ್ಟ್ರಾಂಗ್ ಆಗಿದ್ದೀರಿ, ಸೊ ಅದರಲ್ಲಿ ನಿಮಗೆ ನಾಲೆಜ್ ಇದೆ, ಸೊ ಅದರಲ್ಲಿ ನಿಮಗೆ ಎಬೋ ಒಂದು 50%ಗಿಂತ ಕೂಡ ಅಂಕಗಳು ಬಂದು ಈ ಜನರಲ್ ಪೇಪರಲ್ಲಿ ನಿಮಗೆ 40%ನಷ್ಟು ಅಂಕಗಳು ಬರದಿದ್ರೆ, ಜನರಲ್ ಕ್ಯಾಟಗರಿಗೆ ಬರದಿದ್ರೆ ನಿಮ್ಮನ್ನ ಎಲಿಜಿಬಿಲಿಟಿ ಕನ್ಸಿಡರ್ ಮಾಡೋದಿಲ್ಲ. ಎರಡೂ ಪೇಪರಲ್ಲಿ ಕೂಡ ನೀವು ಅಟ್ಲೀಸ್ಟ್ 40% ಮಾರ್ಕ್ಸ್ ಅನ್ನ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ಗಳು ಹಾಗೆಯೇ ಕ್ಯಾಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು 35% ಅಂಕಗಳನ್ನು ಗಳಿಸಿದ್ರೆ ಮಾತ್ರ ನಿಮ್ಮನ್ನು ಎಲಿಜಿಬಿಲಿಟಿ ಕನ್ಸಿಡರ್ ಮಾಡುವಂಥದ್ದು. ಸೊ ಈ ತರ ಇದು ಸ್ಪಷ್ಟ. ಸೊ ಇದಾದ ನಂತರ ಏನ್ ಮಾಡ್ತಾರೆ, ಒಟ್ಟು ಹಾಜರಾದ ಅಭ್ಯರ್ಥಿಗಳ ಸಂಖ್ಯೆಯಲ್ಲಿ 6%ರಷ್ಟು ಅಭ್ಯರ್ಥಿಗಳನ್ನ ಈ ಒಂದು ಎಲಿಜಿಬಿಲಿಟಿ ಲಿಸ್ಟ್ಗೆ ಕನ್ಸಿಡರ್ ಮಾಡ್ತಾರೆ. ಇಷ್ಟು ಜನರಿಗೆ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಅವರು ಅವಾರ್ಡ್ ಮಾಡ್ತಾರೆ, ಇಷ್ಟು ಜನರಿಗೆ. ಸೊ ಈ ವರ್ಷದ ಒಂದು ಅಂಕಿ ಅಂಶವನ್ನು ನೋಡೋದಾದ್ರೆ, ಇವರು KEA ನಿರ್ದೇಶಕಿ ರಮ್ಯಾ ಮೇಡಮ್ ರವರು ಹೇಳಿರೋ ಪ್ರಕಾರ, ಇವರು ಏನು ಹೇಳಿದ್ದಾರೆ, ಪರೀಕ್ಷೆಯ ಮುನ್ನಾ ದಿನ ಕೆಸೆಟ್ ಪರೀಕ್ಷೆ 41 ವಿಷಯಗಳಲ್ಲಿ ನಡೀತಾ ಇದೆ. ಒಟ್ಟು 1,17,302 ಅಭ್ಯರ್ಥಿಗಳು ಈ ಪರೀಕ್ಷೆಗೆ ಅರ್ಜಿಯನ್ನ ಹಾಕಿದ್ದಾರೆ, ಅಪ್ಲೈ ಮಾಡಿದ್ದಾರೆ. ಇಷ್ಟು ಜನರಿಗೆ ಹಾಲ್ ಟಿಕೆಟ್ ಅನ್ನ ಇಶ್ಯೂ ಮಾಡಲಾಗಿದೆ ಅಂತ ಹೇಳಿ. ಸೊ ಇಷ್ಟು ಜನರು ಎಲ್ಲರೂ ಕೂಡ ಪರೀಕ್ಷೆಗೆ ಅರ್ಜಿಯನ್ನ ಹಾಕಿದಂತವರು ಎಲ್ಲರೂ ಕೂಡ ಪರೀಕ್ಷೆಯನ್ನು ಬರೆಯುವುದಿಲ್ಲ. ಸೊ ಅವತ್ತು ಬೇರೆ ಬೇರೆ ವಿವಿಧ ಕಾರಣಾಂತರಗಳಿಂದಾಗಿ ಕೆಲವರು ಪರೀಕ್ಷೆಗೆ ಆಬ್ಸೆಂಟ್ ಆಗಿರ್ತಾರೆ, ಪರೀಕ್ಷೆಗೆ ಅಟೆಂಡ್ ಆಗುದಿಲ್ಲ. ಅದು ಬಿಟ್ಟು ಅದು ಶನಿವಾರ ಕೂಡ ಆಗಿತ್ತು ಪರೀಕ್ಷೆ. ಕೆಲವರಿಗೆ ವರ್ಕಿಂಗ್ ಪ್ರೊಫೆಷನಲ್ ಇದ್ದವರಂತವರಿಗೆ, ಸೊ ವರ್ಕ್ ಮಾಡ್ತಿದ್ದಂಥವರಿಗೆ ಕೆಲವು ರಜೆ ಇಲ್ಲ. ಸೊ ಅಂಥದ್ದೆಲ್ಲ ಬೇರೆ ಬೇರೆ ಕಾರಣಗಳಿಂದ ಕೆಲವರು ಪರೀಕ್ಷೆ ಬರೆಯದೆ ಕೂಡ ಇದ್ದಿರ್ಬೋದು. ಸೊ ಹಾಗಾಗಿ ಇಲ್ಲಿ ನೋಡಿ, ಒಂದು 5,000 ಜನ ಈ ಒಂದು ಪರೀಕ್ಷೆಗೆ ಆಬ್ಸೆಂಟ್ ಆಗಿದ್ದಾರೆ ಅಂದ್ಕೊಳ್ಳಿ. 1,17,000 ಜನ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಿದರೆ ಇದರಲ್ಲಿ 5,000 ಜನ ಆಬ್ಸೆಂಟ್ ಆಗಿದ್ದಾರೆ ಅಂದ್ಕೊಳ್ಳಿ. ಸೊ ನೀವು 1,017ರಲ್ಲಿ 5,000 ಜನರನ್ನ ಮೈನಸ್ ಮಾಡಿದ್ರೆ 1,02,000, 1,12,000 ಜನ ಉಳಿದ್ರು. ಸೊ ನೀವು ಅಪ್ರಾಕ್ಸಿಮೇಟ್ಲಿ ಇಲ್ಲಿ ನೀವು 7,000 ಅಂತಲೇ ಕನ್ಸಿಡರ್ ಮಾಡಿ, ಒಂದು 7,000 ಜನವೇ ಆಬ್ಸೆಂಟ್ ಆಗಿದ್ದಾರೆ, 7,000 ಕ್ಯಾಂಡಿಡೇಟ್ಸ್ಗಳು ಆಬ್ಸೆಂಟ್ ಆಗಿದ್ದಾರೆ. ಸೊ 1,10,000 ಜನ ಉಳಿದ್ರು. ಸೊ ಅದ್ರಲ್ಲಿ ಈ ಕಟ್ ಆಫ್ ಪರ್ಸೆಂಟೇಜ್ ಅನ್ನ ಪಡೆದವರು ನೀವು 1 ಲಕ್ಷ ಜನರು ಪಡೆದಿದ್ದಾರೆ ಅನ್ಕೊಳ್ಳಿ. ಈ ಏನು 35% ಕ್ಯಾಟಗರಿ ವ್ಯಾಪ್ತಿಯಲ್ಲಿ, ಹಾಗೆ ಜನರಲ್ ಮೆರಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ 40% ಒಂದು ಕಟ್ ಆಫ್ ಮಾನದಂಡ ಏನಿದೆ ಅದನ್ನ ಪಡೆದಂತವರು ಒಂದು 1 ಲಕ್ಷ ಜನ ಮ್ಯಾಕ್ಸಿಮಮ್. ಸೊ ಇದಕ್ಕಿಂತ ಜಾಸ್ತಿ ಹೋಗಲ್ಲ. ಸೊ ಪ್ರತಿ ವರ್ಷದ ಇದನ್ನ ಗಮನಿಸಿದಾಗ ಸೊ ಇದಕ್ಕಿಂತ ಜಾಸ್ತಿ ಹೋಗಲ್ಲ. ಸೊ ಎಲ್ಲರೂ ಕೂಡ ಈ ಎರಡು ಪೇಪರ್ಗಳಲ್ಲಿ ಎಗ್ರಿಗೇಟ್ ಮಾರ್ಕ್ಸ್ ಗಳನ್ನ ಪಡೆದಿರುವುದಿಲ್ಲ, ಒಂದರಲ್ಲಿ ತೆಗೆದ್ರೆ ಇನ್ನೊಂದರಲ್ಲಿ ತೆಗೆದಿರುವುದಿಲ್ಲ. ಸೊ 1 ಲಕ್ಷ ಮ್ಯಾಕ್ಸಿಮಮ್ ಇರಲಿ. ಸೊ 1 ಲಕ್ಷ ಮ್ಯಾಕ್ಸಿಮಮ್ ಇದ್ಕೊಂಡ್ರೆ, ಸೊ ಇದರ 6% ಅಂತ ಹೇಳಿದ್ರೆ, 1 ಲಕ್ಷದ 6% ಅಂತ ಹೇಳಿದ್ರೆ 6,000 ಜನರಿಗೆ ಮ್ಯಾಕ್ಸಿಮಮ್, ಗರಿಷ್ಠ ಇಷ್ಟು ಜನರಿಗೆ ಮಾತ್ರ ಈ ವರ್ಷದ ಕೆಸೆಟ್ ಪರೀಕ್ಷೆಯ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನು ಇಶ್ಯೂ ಮಾಡಲಾಗ್ತದೆ. ಇಷ್ಟು ಜನರಿಗೆ ಮಾಡಬಹುದು. ಅದೇ ರೀತಿ ಒಂದು ವೇಳೆ ಉದಾಹರಣೆಗೆ ಒಂದು 75,000 ಜನ ಕ್ಯಾಂಡಿಡೇಟ್ಸ್ಗಳು ಈ ಎಗ್ರಿಗೇಟ್ ಮಿನಿಮಮ್ ಏನಿದೆ ಜನರಲ್ ಮೆರಿಟ್ 40% ಹಾಗೆಯೇ SC ST category 1 ಹಾಗೆಯೇ OBC category ಅವರಿಗೆ ಈ 35% ಏನು ಎಲಿಜಿಬಿಲಿಟಿ ಎಗ್ರಿಗೇಟ್ ಏನಿದೆ ಅದನ್ನ ಪಡೆದಿದ್ದಾರೆ. ಒಂದು 75,000 ಜನ ಗಳಿಸಿದ್ದಾರೆ ಅಂದ್ಕೊಳ್ಳಿ ಕ್ಯಾಂಡಿಡೇಟ್ಸ್ಗಳು. ಸೊ ಇದರಲ್ಲಿ 6%, 75,000ದಲ್ಲಿ 6% ಅಂತ ಹೇಳಿದ್ರೆ ಸುಮಾರು 4,500 ಜನ ಕ್ಯಾಂಡಿಡೇಟ್ಸ್ಗಳು ಈ ಮಿನಿಮಮ್ ಅಂತ ಕನ್ಸಿಡರ್ ಮಾಡಿದ್ರೆ, ಕನಿಷ್ಠ ಅಂತೇಳಿ ಕನ್ಸಿಡರ್ ಮಾಡಿದ್ರೆ 4,500 ಜನ ಕ್ಯಾಂಡಿಡೇಟ್ಸ್ಗಳು ಎಲಿಜಿಬಿಲಿಟಿಯನ್ನ ಪಡಿತಾರೆ. ಸೊ ಹಾಗಾಗಿ ಕನಿಷ್ಠ 4,500 ಜನ, ಕನಿಷ್ಠ 4,500 ಜನ, ಗರಿಷ್ಠ 6,000 ಜನ, ಗರಿಷ್ಠ 6,000 ಜನ ಈ ಒಂದು ಕೆಸೆಟ್ ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಪಡಿತಾರೆ. 4,500ದಿಂದ 6,000 ಕ್ಯಾಂಡಿಡೇಟ್ಸ್ಗಳು ಈ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನು ಪಡಿತಾರೆ, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ನ ಪಡಿತಾರೆ. ಕಟ್ ಆಫ್ ಎಲ್ಲಿ ನಿಲ್ಬಹುದು ಅಂತೇಳಿ ನಾವು ಈಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಸಬ್ಜೆಕ್ಟಿಗೆ ಕೂಡ ಅಲ್ಲಿ ಕ್ಯಾಟಗರಿ ವೈಸ್ ರಿಸರ್ವೇಶನ್ ಅಂದ್ರೆ ವರ್ಟಿಕಲ್ ಅಂಡ್ ಹೊರಿಸಾಂಟಲ್ ರಿಸರ್ವೇಶನ್ ಬೇರೆ ಬೇರೆ ತರನೇ ಇರುತ್ತೆ. ಸೊ ಹಾಗೇನೆ ಅಲ್ಲಿ ಈಚ್ ಸಬ್ಜೆಕ್ಟ್ ಅಲ್ಲಿ ಕೂಡ ಕ್ವಶನ್ ಪೇಪರ್ನ ಡಿಫಿಕಲ್ಟಿ ಲೆವೆಲ್, ಸೊ ಇದನ್ನೆಲ್ಲ ನಾವು ಈಗಲೇ ಅದನ್ನೆಲ್ಲ ಈ ಎಲ್ಲ ಪ್ಯಾರಾಮೀಟರ್ಸ್ಗಳು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಕಟ್ ಆಫ್ ಅನ್ನ ನಿಗದಿ ಪಡಿಸುವಲ್ಲಿ. ಹಾಗಾಗಿ ಇಲ್ಲಿ ಕಟ್ ಆಫ್ ಅನ್ನು ನಾವು ಈಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. KEA ಅವರು ಕೀ ಆನ್ಸರ್ ಅನ್ನ ರಿಲೀಸ್ ಮಾಡಿ ಸೊ ಒಂದೂವರೆ ತಿಂಗಳ ಒಳಗಡೆ ನಿಮಗೆ ಇದರ ಫಲಿತಾಂಶ ಕೂಡ ಇಲ್ಲಿ ಎಲಿಜಿಬಿಲಿಟಿಗೆ ನಿಮಗೆ ಗೊತ್ತಾಗುತ್ತೆ. ಒಂದೂವರೆ ತಿಂಗಳ ಒಳಗಡೆ ಇದು ನಿಮಗೆ ಗೊತ್ತಾಗ್ತದೆ. ಸೊ ಆಗ ನೀವು ನೋಡ್ಕೊಳ್ಬಹುದು.